ನಾಗಪ್ಪ ಬುಸ್ ಬುಸ್ಸು, ಇವರು ಶಿವಪ್ಪ. ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಟೇಟಸ್ ಹಾಕೊಳ್ಳಿ. ದೇವ್ರ ಸನ್ನಿಧಾನದಲ್ಲೇ ನನಗೆ ಹೇಳಿದ್ದಾರೆ. ಅವ್ರಾಗ ಅವರೇ ಕೇಳಿದ್ರು, ಅವ್ರಾಗ ಅವರೇ ನಿಮ್ಮ ಚಾನಲ್ ಇದೆ ಅಲ್ವಾ ಅಂತ ಹೇಳಿ ಬಂದು ಮಾತಾಡಿಸ್ತಾ ಇದ್ದಾರೆ. Thank you Shivaraju, thank you ಅಪ್ಪಣ.
subscribe ಮಾಡ್ರಿ ಮೇಡಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ, ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನೋಡಿ, ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ನೀವು ಬರ್ತೀರಾ ಅಂತ ನಾ ಇಲ್ಲಿಗೆ ಬಂದಿದ್ದೀನಿ.
ನಮಸ್ ನಮಸ್ಕಾರ ನನ್ನ ಹಿತೈಷಿಗಳಿಗೆ.
ಹಾ, ನೀವು ಊಟ ಇಲ್ಲೇ ನೋಡಿ ಮಾಡ್ಕೊಳ್ಳಿ.
ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು ರಾಘವೇಂದ್ರ ಸ್ವಾಮಿಯವರ ಮೂಲ ಬೃಂದಾವನ, ಇಲ್ಲಿಗೆ ಬಂದಿದ್ದೀವಿ. ಬಿಚ್ಚಾಲೆ ಜಪದ ಕಟ್ಟಿ ಬಿಚ್ಚಾಲೆ ಅಪ್ಪಣ್ಣಾಚಾರ್ಯ ಸೇವಾ ಟ್ರಸ್ಟ್. ಇಲ್ಲೂ ಊಟ ಇದೆ, ಈಗಿಲ್ಲೇ ಊಟ ಮಾಡ್ಕೊಳ್ತೀವಿ. ರಾತ್ರಿಗೆ ಮಂತ್ರಾಲಯದಲ್ಲಿ ಊಟ ಮಾಡ್ಕೊಳ್ಳೋಣ ಅಂತ. ಅವರೆಲ್ಲ ವಾಶ್ರೂಮ್ಗೆ ಹೋದ್ರು, ಅವ್ರದ್ದು ಬ್ಯಾಗೆಲ್ಲ ನನ್ನ ಕೈಲಿ ಕೊಟ್ಬಿಟ್ಟೋದ್ರು. ಹರಿ ಸರ್ವೋತ್ತಮ ವಾಯು ಜೀವೋತ್ತಮ.
ಬರ್ತಾರೆ ಬಾರವ್ವ.
ಪಾಪ ಎಷ್ಟು ಚಿಕ್ಕ ಮಗುನ ಎತ್ಕೊಂಡಿದ್ರಲ್ಲಪ್ಪ, ಪಾಪ ಮಗು ಕಾಲು ಸುಡಲ್ವಾ? ಅಲ್ಲ, ಏ ಏ ನನ್ನ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಪ್ಪ. ನೋಡಿ, ಶ್ರೀ ಬಿಚ್ಚಾಲಮ್ಮ ದೇವಸ್ಥಾನದ ವಿಶೇಷ. ಈ ದೇವಸ್ಥಾನದ ಕಟ್ಟಡವು ಬಾಳೆಹಣ್ಣು ಹಾಗೂ ಬೆಲ್ಲದಿಂದ ಕಟ್ಟಲಾಗಿದೆ.
ಬಿಚ್ಚಾಲಮ್ಮ ಇದು ಗ್ರಾಮ ದೇವತೆ. ಮೂಲ ಬೃಂದಾವನ ಕೆಳಗೆ ಹೋಗ್ಬೇಕು. ಇಲ್ಲಿ ಹೋಗೋಣ. ತುಂಬ ಬಿಸಿಲಂದರೆ ಬಿಸಿಲು, ಕಾಲಿಡೋಕ್ಕಾಗಲ್ಲ. ಮಾರ್ಚ್ ಫಸ್ಟ್ ವೀಕಲ್ಲೇ ಇಷ್ಟು ಬಿಸಿಲು ನೋಡಿ.
ರಾಯರಿಗೆ ಪ್ರತಿನಿತ್ಯ ಊಟ ಮಾಡೋ ಸಮಯದಲ್ಲಿ ಕಡಲೆಬೇಳೆ ಚಟ್ನಿ ಮತ್ತೆ ಮೊಸರು ಕಡುಬು ಅಂದ್ರೆ ತುಂಬಾ ಇಷ್ಟ. ಅಪ್ಪನಾಥರ ಕೂರ್ತು ರುಬ್ಬುತ್ತಾ ಇದ್ರು. ಆಗ ಇವ್ರು ಒಳಕಲ್ಲು ರುಬ್ಕೊಂಡು ಮೇಲಿದೆ ಮುಖ ನೋಡ್ಕೊಂಡು ಹೋಗ್ಬೋದು.
ಮೂಲ ಬೃಂದಾವನ.
ನಿಮ್ಗೆ ಇನ್ನೊಂದು ಸ್ಪೆಷಲ್ ಅಂದ್ರೆ ಇಲ್ಲಿ ಅಪ್ಪನಾಥರ ವಂಶಸ್ಥರು ಈಗಲೂ ಇದ್ದಾರೆ. ಅವ್ರ ಅಷ್ಟೋತ್ತರ ಶತ ಸೇವಾ ಪ್ರತಿನಿತ್ಯ ಬಂದಂತ ಭಕ್ತರಿಗೆ ಅನ್ನದಾನ ಮಾಡ್ತಾ ಪ್ರತಿನಿತ್ಯ ಒಂದು ಸಾವಿರ ಜನ ಅನ್ನದಾನ ಆಗತ್ತೆ. ನೀವು ಕೂಡ ನೋಡ್ತಾನೆ ಇದ್ದೀರಿ. ದಯವಿಟ್ಟು ಯಾರು ಊಟ ಮಾಡಿಲ್ಲ ಊಟ ಮಾಡ್ಕೊಂಡು ಹೋಗಿ. ಇಲ್ಲಿ ನೂರ ಎಂಟು ರೂಪಾಯಿ ಕೊಟ್ರೆ ಒಂದು ಜನರಲ್ಲಿ ಪಂಚಾಮೃತ ಆಗತ್ತೆ ಕೊಡ್ಬೋದು, ರಿಸಿಪ್ಟ್ ಕೊಡ್ತಾ, ಬಟ್ ಅನ್ನದಾನಕ್ಕೆ ಹೋಗಲ್ಲ. ನಿಮ್ಗೆ ಅನ್ನದಾನ ಮಾಡ್ಬೇಕು, ಒಂದು ನಾಲ್ಕು ಜನ ಭಕ್ತರು ನಮ್ಮ ಕಡೆಯಿಂದ ಒಂದು ಅನ್ನದಾನ ಸೇವೆ ಆಗ್ಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಇತ್ತಂದ್ರೆ ಐನೂರ ಎಂಟು ರೂಪಾಯಿ ಕೊಟ್ರೆ ಒಂದಿನ ಆಗತ್ತೆ. ಅದೇ ನೀವು ಸಾವಿರದ ಎಂಟು ಸಾವಿರದ ಐನೂರ ಎಂಟು ರೂಪಾಯಿ ಕೊಟ್ರೆ ಒಂದು ತಿಂಗಳ ಅನ್ನದಾನ ಮಾಡಿ. ಅದ್ರಲ್ಲಿ ಏನು ವಿಶೇಷ ಅಂದ್ರೆ ಮಕ್ಕಳ ವಿದ್ಯೆ, ಆಯುಷ್, ಆರೋಗ್ಯ, ಮದುವೆಗೋಸ್ಕರ ಪ್ರತಿ ಗುರುವಾರ ಗುರುವಾರ ನಾವಿಲ್ಲಿ ಹೋಮಗಳು ಮಾಡ್ತಾರೆ. ನಿಮ್ ಜನ ಪ್ರಾಬ್ಲಮ್ ಸಹ ಬರ್ಕೋತಾರೆ, ಮತ್ತೆ ನೀವು ದುಡ್ಡೇ ಕೊಡ್ಬೇಕಂತಿಲ್ಲ, ಆನ್ಲೈನ್ ಸಹ ಮಾಡ್ಬೋದಿಲ್ಲ. ಐದು ಸಾವಿರದ ಎಂಟು ಕೊಟ್ರೆ ಒಂದು ವರ್ಷದ ತನಕ ಅನ್ನದಾನ ಆಗತ್ತೆ. ಮನೆ ಹೊರಗಡೆ, ಆಫೀಸ್, ದುಡ್ಡು, ಮದುವೆ, ನಾಗದೋಷ, ಸಂತಾನ, ಉದ್ಯೋಗ ಹತ್ತತ್ರ ನೂರು ಪರ್ಸೆಂಟ್ ಒಳಗೆ ಸೆವೆಂಟಿ ಏಯ್ಟಿ ಪರ್ಸೆಂಟ್ ಖಂಡಿತ ಮುಗಿದೋಗತ್ತೆ. ಕೆಲವೊಂದು ಜನ ನಮಗೆ ಫೋನು ಮಾಡಿ ಹೇಳ್ತಾ ಇದ್ದಾರೆ, ಸ್ವಾಮಿ ನೀವು ಹೇಳಿದ್ರೆ ಆಗಿದೆ ಅಂತ. ನಾವು ಮಾಡೋದು ಏನೂ ಇಲ್ಲ. ರಾಯರಿಗೆ ಇಷ್ಟವಾದ ಮಂತ್ರ ಸಾವಿರದ ಎಂಟು ಸಲ ಹೇಳೋ ಸಮಯದಲ್ಲಿ ನಿಮ್ಮ ಹೆಸರು, ನಿಮ್ಮ ಗೋತ್ರ, ನಿಮ್ಮ ನಕ್ಷತ್ರ, ನಿಮ್ಮ ಬೇಡಿಕೆ ಲಾಸ್ಟ್ ಒಂದೇ ಹೇಳ್ತೇನೆ ನಿಮಗೆ. ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇರಬಾರ್ದು ಅಂತ ನಾವು ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೋತೀವಿ. ಇದ್ರೆ ನನಗೆ ಗೊತ್ತಿಲ್ಲ ನಾನು ಒಪ್ಕೋತಾರೆ, ರಾಯರಿಗೆ ಗೊತ್ತಿಲ್ಲ ಆಮೇಲೆ ನಿಮ್ಮ ಪ್ರಾಬ್ಲಮ್ಸ್ನ ಬರ್ಕೋತಾರೆ. ಸುಮ್ಮನೆ ನಾನೇನೋ ಹೇಳಿದೆ ದುಡ್ಡು ಕೊಟ್ಟು ಹೋದ್ರೆ ಅಂತಲ್ಲ, ವಿತ್ತಿನ ಹದಿನೈದು ದಿನ ಎರಡು ಇಪ್ಪತ್ತು ದಿನಕ್ಕೆ ಅದು ರಿಸಲ್ಟ್ ನಿಮಗೆ ಗೊತ್ತಾಗತ್ತಿಲ್ಲ. ಫೋನ್ ಕೂಡ ಮಾಡಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ಮಂತ್ರಾಕ್ಷತೆ ಕೊಡ್ತಾರೆ, ತಗೊಳ್ಳಿ. ದಯವಿಟ್ಟು ಅನ್ನದಾನ ಕೊಡಿ. ನಾಳೆಯಿಂದ ಸಾವಿರಾರು ಜನ ನಿಮ್ಮ ಹೆಸರು ಊಟ ಮಾಡ್ತಾರೆ. ಮಂತ್ರಾಕ್ಷತೆ ಕೊಡ್ತಾರೆ.
ಕೊಡ್ತಾರೆ.
ಶ್ರೀ ಗುರುರಾಯರ ಜಪದ ಕಟ್ಟೆ. ತುಂಗಭದ್ರಾ ನದಿಲಿ ಚೆನ್ನಾಗಿದೆ ನೋಡಿ ನೀರು, ತುಂಗಾ ನದಿ. ಹೋಗೋಣ ಊಟಕ್ಕೆ. ಏ ಬೇಡ. ಆಧಾರ ಉಗ್ರ ನರಸಿಂಹ ದೇವರು.
ಲಕ್ಷ್ಮಿ ಸಹಿತ.
ನದಿಯಲ್ಲಿ ಮೊಸಳೆ ಇದೆಯಂತೆ ಕಣೆ, ಮೊಸಳೆ ಇದೆಯಂತೆ ನದಿಯಲ್ಲಿ. ಮೊಸಳೆಗಳಿ ಇಲ್ಲಪ್ಪ.
ಮತ್ತೆ ಇಲ್ಲಿ ಇದು ನೋಡೋರು ಲೇಟ್ ಲಕ್ಕಿ ಬೆಲ್ಲೋದು ಪ್ರದಕ್ಷಿಣೆ ಆಗ್ತಾ ಇದೆ, ಪ್ರದಕ್ಷಿಣೆ ಆಗ್ತಾನೆ ಯಾರಕ್ಕೆ ಹೋಗ್ತಾನೆ ಇದಾರ ರವಿ.
ನೋಡಿ ಇಲ್ಲಿ ರಾಯರ ಸನ್ನಿಧಾನದಲ್ಲಿ ಊಟದ್ದು ತಟ್ಟೆ ಇಡ್ತಾ ಇದ್ದೆ. ತುಂಬಾ ಬಂದು ನನ್ನ ಮಾತಾಡಿಸ್ತಾ ಇದ್ರು, ನೀವು Bennekrishna vlog ಅಲ್ವಾ ಅಂತ. ನಿನ್ನ ಹೆಸರಪ್ಪ?
ಶಿವರಾಜ್ ಅಂತೇಳಿ.
ಶಿವರಾಜು. ಅಮ್ಮ ನಾನು ಸಬ್ಸ್ಕ್ರೈಬ್ ಮಾಡಿ ಅಂತ ಫೋನೇ ನನ್ನ ಕೈಯಲ್ಲಿ ಕೊಟ್ಬಿಟ್ಟು ಒಂದ್ ಮಿಲಿಯನ್ ಅಲ್ಲ ಹತ್ತು ಮಿಲಿಯನ್ ಆಗ್ಲಮ್ಮ ಒಂದ್ ತಿಂಗಳಲ್ಲಿ ನಿಮ್ಗೆ ಅಂತ ಆಶೀರ್ವಾದ ಮಾಡಿ ರಾಯರ ಸನ್ನಿಧಾನದಲ್ಲೇ ಇವರೊಬ್ರು ಬಂದ್ರು.
ನಾಗೇಶ್ ನಾಗೇಶ್ ನಾಗಪ್ಪ.
ಏನಪ್ಪ? ನಾಗೇಶ್, ನಾಗಪ್ಪ, ಶಿವರಾಜು. ನೋಡಿ ಎಷ್ಟೆಷ್ಟು ಒಳ್ಳೊಳ್ಳೆ ಹೆಸರಿರೋರು ಸಿಗ್ತಾರೆ. ನಾಗಪ್ಪ ಬುಸ್ ಬುಸ್ಸು, ಇವರು ಶಿವಪ್ಪ. ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ಟೇಟಸ್ ಹಾಕೊಳ್ಳಿ. ಆ ದೇವ್ರ ಸನ್ನಿಧಾನದಲ್ಲೇ ನನಗೆ ಹೇಳಿದ್ದಾರೆ. ಅವ್ರಾಗ ಅವರೇ ಕೇಳಿದ್ರು, ಅವ್ರಾಗ ಅವರೇ ನಿಮ್ ಚಾನಲ್ ಇದೆ ಅಲ್ವಾ ಅಂತ ಹೇಳಿ ಬಂದು ಮಾತಾಡಿಸ್ತಾ ಇದ್ದಾರೆ. Thank you ಪ ಶಿವರಾಜು, thank you ಅಪ್ಪಣ.
subscribe ಮಾಡ್ರಿ ಮೇಡಮ್ ಚಾನಲ್ನ, ಸಬ್ಸ್ಕ್ರೈಬ್ ಮಾಡ್ರಿ, ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನೋಡಿ ಎಲ್ರು ಶೇರ್ ಮಾಡಿ, ಸಬ್ಸ್ಕ್ರೈಬ್, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thanks ಅಪ್ಪ, thank you, thank you thank you.
Okay madam.
ಎಲ್ಲ ಮುಗೀತು. ಬಿಸಿಲಂದ್ರೆ ಬಿಸಿಲು, ಮೂರುವರೆ ಮಧ್ಯಾಹ್ನ. ಸ್ಪ್ರೈಟ್ ತಗೊಂಡಿದ್ದಾಳೆ ನಮ್ಮ ಸುಂದ್ರಿ. ನೋಡಿ ಆಗ್ತಾ ಇಲ್ಲ ಅಷ್ಟು ಬಿಸಿಲು. ಪಂಚಮುಖಿ ಆಂಜನೇಯ, ಬಿಚ್ಚಾಲಿ ಎಲ್ಲ ನೋಡಿಕೊಂಡು ಬರ್ತಾ ಇದೀವಿ. ನಡೆಯೋಕ್ಕೆ ಆಗ್ತಾ ಇಲ್ಲ. ಹ್ಞೂ ತುಂಬ ಚೆನ್ನಾಗಾಯಿತು ರಾಯರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯ್ತು.
ಹಿಂಗ್ ಹೋಗಿದ್ದ.
ಹಿಂಗೆ ಹಿಂಗೆ ಲೆಫ್ಟು ದೇವಸ್ಥಾನ. ಮಂತ್ರಾಲಯದ್ದು ಪ್ರತಿಯೊಂದು ವೀಡಿಯೋ ತೋರಿಸಿದ್ದೀನಿ. ಎಲ್ರಿಗೂ ರಾಯರು ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡು ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.